ಜೈ ಶ್ರೀರಾಮ್ ಮಾತೆರ್ಲ ಎಂಚ ಉಲ್ಲರ್? ನಮ ಸೌಖ್ಯ. ನಮ ಇನಿ ಲಕ್ಷ ದೀಪ ಉಪ್ಪುನ ವಿಡಿಯೋ ಆದಿಪ್ಪುಂಡು ಉಂದು.
ಹಾಯ್ ಗೈಸ್, ನಮ್ಮ ಇನಿ ಈಡಿಯಟ್ಸ್ ಗ್ಯಾಂಗ್ ದಾಕುಲು ಪೂರ
ಹಾಯ್ ಗೈಸ್, ಇನಿ ನಮ್ಮ ಈಡಿಯಟ್ಸ್ ಗ್ಯಾಂಗ್ ದಕುಲು ಪೂರ ಧರ್ಮಸ್ಥಳ ದೀಪೋತ್ಸವ ಪೋಂದುಲ್ಲ ಬಲೆ.
ಮಾತೆರ್ಲತ್ತು.
ಅಮ್ಮಲೇಜಿ ಕೀರ್ತನ.
ತುಲ್ಲಣ್ಣ ತುಲೆ.
ಕೀರ್ತನ.
ಪ್ರಭಾಕರನ್ನೆಲ್ಲ ಈಡಿಯಟ್ಸ್ ಗ್ರೂಪ್ ದಿಶಾ ನಿಂಚಿತಿಲ್ಲ ಈಲೊಲ್ಲ.
ತೀರ್ ಪಾಂಡು ಗುರು ನೆಕ್ಕತ.
ಚೀನೆ ಸಿ
ಗೋಯಲ ಉರಿಯನ.
ಕಾಚ.
ಅತ್ತ ತೆತ್ತೆ ನೀರ್ದಾನೆ ಇಂಚಾತಿ ನೀರ್ದಾನೆ ಕುಜಲ್ ಪೂರ ಬುಡ್ದು ಇಂಚಾತಿ.
ಅಮ್ಮ ಉಲ್ಲೇರ ಎಲ್ಲ.
ಚಪ್ಪಲ್ ಬಾರ್ದು ದುಂಬರತಿ. ಅರ್ಧ ಗಂಟೆ ಬರ್ತದೆ ಅಯ್ಯಪ್ಪ.
ಸುಲ್ಲಣ್ಣ, ಈ ಈಡಿಯಟ್ಸ್ ಗ್ರೂಪ್ the owner ಅತೆ.
ತುಲೆ ಮೇರು ನಮ್ಮನ್ನ ತೋರ ಗ್ಯಾಂಗ್ ಅಧ್ಯಕ್ಷರು, ಅಂಚಿದ ಸೂಪರ ಗ್ಯಾಂಗ್ ಅಧ್ಯಕ್ಷರು.
ಮೇರು ಲಂಬು ಪ್ರಭಾಕರಣ್ಣ ಚೂರು ತುಲೆ ಪ್ರಭಾಕರಣ್ಣ. ಹಾ.
ಇಂಚ ದಿಪ್ಪುನಾಗ ರಡ್ಡು ಪಾತೆರ ಪನೋಡದಲ್ಲ.
ದಾದನ್ ಪರ್ ಬರೀ ಒಂದೇ ಪುಜ್ ಬೊಕ್ಕ ದಾದ ಹೊರಡೆ.
ವಿಷಯ ಬಂದದ ಉಂಡ.
ಬೊಕ್ಕ ಗಾಯ್ಸ್ ತುಲೆ ಮಕ್ಕಳಿಗೆ ರಡ್ಡ್ ಜನ ಕಣ್ಣಿನ ಬಡದಿಗೆ ಒಟ್ಟಿಗೆ ಅವಡು.
ಬಾಲೇನ ಮಾತ್ರ ಎದುರು ಎನ್ನು.
ಅಂದು ತುಲೆ ಪಾಪ
ಎದುರುಡುಲ್ಲೋಲು.
ಅವೇ ಅವೇ ಕಟ್ ಮಾಡ್ತೆ.
ಕುಡ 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 ಪನ್ಪೋಲು ಯಾನ್ ಕಂಡನ ಜಕ್ಕೆಳುಗುಲ್ಲು.
ಯಾ ನಾವು ಪನ್ನಿ ಜಾಗಿಜ್ಜಿ ನಿನ್ನ ಕಣ್ಣನ ಜಕ್ಕಿಲ್ಲ ಕುಳ್ಳುವೆ ಪನ್ನಿ.
ಇತ್ತೆ ಜಾಗಿಜ್ಜಿ ಒಂದೆರಡು ಮುಜ್ಜನ ಐಟ್ ನಾಲ್ ಜನ ಉಂಟು.
ಇತ್ತೆ ಈ ರೋಡ್ ಯಾನಾರ್ನ ಕಾರ್ಡ್ ಕುಲ್ಲೆಂಡ ಬಾಯಿ ಬೋಲ್ಪ ನಗರೆ ನಡಪ.
ಪಾಪ ಕಣ್ಣನೆ ಬೊಕ್ಕ ಕಾರ್ಬೇನಲ್ಲಿ.
ಹಾ.
ಆರು ಕಣ್ಣನಿಗೆ ಮಸ್ತ್ ಕೇರಿಂಗ್ ಮನ್ಪು ಐನ್ ಪೂರ ಹಾಲ್ ಮನ್ಪು.
ನಿಕಾವು ಕೇರಿಂಗ್ ಪಣ್ಣಗ ಆಲೋಚನೆ ಅಲ್ಪೋಡು.
ಅತ್ತೆ ಕುಲ್ಲುವೆ.
ಹಾ.
ಅವು ಅಲ್ಪ ರೋಡ್ ಸರಿ ಉಂಟು ಅಲ್ಪ.
ಇತ್ತೆ ತುಲೆ ತೆತ್ತಿಯನ್ನ ಬಡದಿ ಬರ್ತದೆ, ತೆತ್ತಿಯನ್ನು ಜಕೆಟ್ ಉಲ್ಲವೇ.
ಬರ್ರೆ ಆಪುಜಿ.
ಬರ್ರ ಆಂಡಪ್ಪ ನೆಕ್ಸ್ಟ್ ಇಯರ್ ಲೆಕ್ಕ ಪೋಕ.
ಬಾಲೆ ಒಟ್ಟುಗು.
ಬಾಲೆ ದಿಷ್ಟು ಕೊರ್ಲೆ ತಟ್ಟಾರೆ.
ವ್ಯಾಪತ್ತೆ ತೊಂದರೆ.
ಗಾಡಿ ಕೊಂಚ ಟ್ರಾಲಿ ಗುಲ್ಲೋಡ.
ಅಂದಂದು ಲೇಟ್ ನಮ್ಮ ವ್ಲಾಗ್ ದೆಪ್ಪುಗ.
ಯಾವ ಫೋನ್?
ಪಲ್ಲಿ ಸ್ಪಾನ್ಸರ್ ಪಲ್ಲಿ ಪಲ್ಲಿ.
ಸ್ಪಾನ್ಸರ್ಸ್ ಇಲ್ಲ.
ಯಾರು ಸ್ಪ್ರೈಟ್ ತಗೋರಿ, ನಾವು ಧರ್ಮಸ್ಥಳ ಪೂರ ನಿಕ್ಲ.
ಬಾಡಿಗೆ ಇತ್ತು ಮಾರ್ರೆ ತುಫಾನ್.
ದೂರ.
ಒಂದೆಟ್ಟಿ.
ಈ ಟಾಪ್.
ದೂರ ಚೂರು ಸ್ಪ್ರೈಟ್ ವರ.
ಹೆಂಚಿನವು.
ನೂರು ರೂಪಾಯಿ ಅಲ್ಲ.
ಬುಕ್ಕೊರಿ ಒಳ್ಳೆ.
ಹೋಲೆ.
Hi guys.
ಎಂಕ್ಲೆ ಮಸ್ತ್ ಬಡ ಆದಿತ್ತುಂಡು ದಾಯೆ ಪಂಡ ಮಾತೆರ್ಲ ಬೇಲೆ ಮಂತ್ ಬತ್ತಿನಕುಲು ಇತ್ತುನ ಅಂಚಾದಿಪ್ಪುನ ಬಡ ಆವೊಂದಿತ್ತುಂಡ ಬೊಕ್ಕ ಎಂಕ್ಲ ಹೋಟೆಲ್ ನಾಡೊಂದು ಬತ್ತ ಲಾಸ್ಟ್ ನೇತ್ರಾವತಿ ದಲ್ಪ ಒಂಜಿ ಹೋಟೆಲ್ ತಿಕ್ಕುಂಡು. ಹೋಟೆಲ್ ಮಸ್ತ್ ಇತ್ತುಂಡು ಐಟ್ ಆಂಡ ರಶ್ ಇತ್ತಿನೆಡ್ದಾವರ ನೇತ್ರಾವತಿ ದಲ್ಪ ಉಂತುದ.
ಪೋಯಿನಿ ಹೋಟೆಲ್ಗೆ ಏನ ತಿನ್ನರ ಪೋಯಿನಿ?
ಈ ಸರ್ತಿ ಮಸ್ತ್ ರಶ್ ಇತ್ತುಂಡು ಅವೆ ಎಂಕ್ಲೆಗ್ ಗಾಡಿ ಉಂತರೆಗೆ ಮಸ್ತ್ ಪೊರ್ತಾತುಂಡು. ಎಂಕಲ್ನ ಒಟ್ಟು ಬತ್ತಿತ್ತಿನಕುಲು ಗಾಡಿ ಉಂತರೆ ಪೋತಿನಕುಲು ಒಂಜಿ ರೌಂಡ್ ಆದ್ ಬೈದೆರ್ ಗಾಡಿ ಉಂತದ್. ಎಂಕಲ್ನ ಮುಟ್ಟ ಮುಟ್ಟ ಆನಗನೆ ಚಿನ್ನಿನ ಲಿಸ್ಟ್ ಸ್ಟಾರ್ಟ್ ಆಂಡ್ ಎಂಕ್ ಅವು ಬೋಡು ಉಂದು ಬೋಡು ಅಂದ್. ಎಂಚಲ ಪೋದು ಬತ್ತ ರಶ್ ಇತ್ತುಂಡು ಮಸ್ತ್ ಮಾತ್ರ ಮಸ್ತ್ ಜಾಲಿ ಮಂತ.
ಗಾಯ್ಸ್, ಇತ್ತೆ ನಮ್ಮ ನಮ್ಮ ಫೈನಲಿ ವಸ್ತು ಪ್ರದರ್ಶನದಡೆ ಬತ್ತ. ತೂಲೆ, ಮುಂದೆ ತೆತ್ತಿ ಅಣ್ಣೆ ಮೂಲ್ತೊಲೆ ಪಾರು ಅಲ್ಲೇರು ಪೋಯಿ ಎದುರು.
ಅದೇ ಪಾತಿ ಸೌಮ್ಯ ಜಶ್ಮಿ.
ಗೈಸ್, ಕುಂಟಿ ಸೌಮ್ಯನನ್ನು ನೋಡಿ ಈಗ ಇಲ್ಲಿ ನೋಡಿ.
ಪೊಚ್ಚಿ.
ಗೈಸ್, ಕುಂಟಿ ಸೌಮ್ಯನನ್ನು ನೋಡಿ, ಇಲ್ಲಿದ್ದಾಳೆ. ಎಂಕ್ವರ್ಚಿ ಎಂಗ್ಲಿಲ್ ನಡುಂಡು.
ಎನ್ನ ಗಂಡನ.
ಏ
ಯಾವುದು ಯಾವುದು ಸಂಜೆ.
ಫೈನಲಿ ಇತ್ತೆ ವಸ್ತು ಪ್ರದರ್ಶನ ಅಡೆ ಬತ್ತ. ಮೂಲ್ತುಲೆ ಗೈಸ್, ಸೌಮ್ಯಕ್ಕನು ಮಸ್ತ್ ಖುಷಿ ಟುಲ್ಲೇರು. ಅಂಚನೆ ಅಕ್ಷತ, ಹಾಯ್. ಹಾ, because R ಆರ್ನ ಮಗಲೆಲ್ಲ ಬೈದೆ ರೈಕ್.
ಮಗಲು ನಮ್ಮೂರು ಬರಿತು.
ಅವು ಗೊತ್ತಿಲ್ಲ, ಎದುರು ಪೋಂದುಲ್ಲ.
ಪಾತಿರಿ. Hi guys.
guys, ಮೂಲ್ತುಲೆ ಗೈಸ್, ಎಲ್ಲೆ ಜೋಕುಲ್ ಸೌಮ್ಯಕ್ಕ ಗೊಬ್ಬು ನಂಚಿನ ಆಟದ ಸಾಮಾನು ಉಂಡು.
ಆಲ ವಿಡಿಯೋ ಇತ್ತೆ.
ಹೇರ್ನಾ ಹಾಯ್ ಮನ್ಬ್ಲೆಗೆ, ಹಾಯ್ ಮನ್ಬ್ಲೆ, ಹಾಯ್ ಮನ್ಬ್ಲೆ. ಗೈಸ್, ಎಂಗ್ಲ ಸುನೀಲ್ ಮಾಮಗ ಬಚ್ಚಿಂಡ್ ಐಕ್ ಕುಲ್ದೇರು ತೊಲೆ ಮೋಲು. ಅಂಚನೆ ಮೊಕುಲ್ ಪೂರ ಉಂತುದೇರು. ಚಿನ್ನಿಲ ಬೊಕ್ಕ ಮೋಲೊರ್ತಿ.
ದೀಪ ದೀಪಗ ಬರ್ತದೆ ಎಂಚಾಂಡ್.
ಅಂಡ ಇತ್ತೇನೆ ಬಚ್ಚೊಂದುಂಡು ಮಾರೆ.
ಈತೆ ಆಂಡಲ ಈತ್
ದೀಶುಗು
ಅಲೆ ಮಸ್ತ್ ಖುಷಿ ಅವನುಂಡು.
ಅವಳು ಪೋಪುನೆ ಮಸೆದ.
ಏರ್ಲಿ.
ಕಳ್ಳರಿದ್ದಾರೆ ಎಚ್ಚರಿಕೆ, ಕಳ್ಳರಿದ್ದಾರೆ ಎಚ್ಚರಿಕೆ. ಈ ಈ- ಈ ಜನ ಈ ಜನ ಪೊಕ್ಕಡೆ ರಜೆ ಬಾರ್ದುನು ಹೆಚ್ಚಿನ ನೀರಿಗೆ.
ಜೋಕುಗಳೇ. ಹುಷಾರಿಜ್ಜಿ.
ಲೀವ್ ರೀಸನ್ ಹುಷಾರಿಜ್ಜಿ.
ಮನೋಜ್ ಮಾರ ನೇರ್ಲ ತ್ರೀ ಇಯರ್ಸ್.
ಅಮಲಿ.
ನೀರ್ನ ಅಭಿಪ್ರಾಯ ಪನ್ಲೆ ದಾಲೇಜ್ ಮ್ಯೂಟ್.
ಅರೆನ ಅರೆನ ಮೋನೆ ತೂನಗ ದಾಯಿ ಬತ್ತೆ ಪನ್ಪಿನ ಫೀಲ್
ಮೌನಂ ಸಮ್ಮತಿ ಲಕ್ಷಣ.
ಎಂಚಿನ ಎಂಚಿನ ಆಪುಂಡು ಎಂಚಿನ ಆಪುಂಡು
ಆವೊಂದುಂಡು ಪನ್ಲೆಕ ಅವನು. ಆರ್ನ ಎಕ್ಸ್ಪ್ರೆಷನ್ ಪೂರ ತೂನಗ ಯಾನ್ ಇಡೆ ದಾಯಿ ಬತ್ತೆ ಮಾರ್ರೆ ಪಂದುಂಡು ಅರ್ನ ರಿಯಾಕ್ಷನ್ ಅಂಚ ಅದೇ.
ಆರು ಖಾಲಿ ಒಂಜಿ ಸ್ಪ್ರ- ಒಂಜಿ ಸ್ಪ್ರೈಟ್ ಎತ್ತು ಕೊಡ್ದು ಸುಧಾರ್ತಾರ ಅಂತ ಪಾತಿರ್ತದ.
ಕಾಲೇಜ್ ಪಾತೆರ್ರೆ.
ಮೂಲು ದಾದ ಆಂಡ್ ಪಂದ್ ಗೊತ್ತುಜಿ. ಬನ್ನಗ ಎನರ್ಜಿ ಇತ್ತು, ಇತ್ತೆ ಸಡನ್ ಎನರ್ಜಿ ಡೌನ್ ಆಂಡ್. ಇಂಚೆದೊಂಜಿ ದೊಂಕುಣ ಸರಿ ಆಪುಂಡು.
ಕಾಲ್ ಬೇನೆ ಕಾಲ್ ಬೇನೆ.
ಈ ಏಪಲ ಪೇಷಂಟ್ ಆಯ್ತಾ?
ಜೋಕುಲು ಇಟ್ಕೊಳ್ಳರಂತಲೇ ಗಾಯ್ಸ್ ಅಪ್ಪ ಐಟ್ ವಾಕಿಂಗ್ ಫುಲ್.
ಆ ಗೊತ್ತಾಬಿಡು ಅವೇ.
ಅಲ್ಪ ವ್ಲಾಗ್ ಎಪ್ಪಿರ್ನ ಜಾಲಿ.
ಈ ಅಪ್ಪಗ ಲಾಕ್ ಮಾಡ್ಬಿಡು ಸಕ್ಕತ್. ಗೈಸ್, ಎಂಕುಲು ರೋಡ್ ಕ್ರಾಸ್ ಮನ್ಪರ ಮಸ್ತ್ ಹರಸಾಹಸ ಮಲ್ತೊಂದುಲ್ಲ. ಅಂಚನೆ ನಮನ ಅಕ್ಷತ ಅಬ್ಬ ಇತ್ತೆ ತುಲೆ ಗೈಸ್, ಮುಲ್ಪಲ ಗಾಡಿ ಬರೋನುಂಡು. ಆಂಡಲ ಎನ್ನ ಮೊಬೈಲ್ ಮೀನ್ ಇತ್ತೆ ತಿರ್ತ ಬೋರುಂಡ ಆತೆ ಗೈಸ್. ಇತ್ತೆ ನಮ್ಮ ಸೀದ ತಿರ್ತ ಬತ್ತ ಗೈಸ್. ಮುಳ್ತೋಳೆ ಗೈಸ್, ಮಸ್ತ್ ರಶ್ ಆತಂಡು.
ಸೈಡ್ ಬೈ ಸೈಡ್ ಬೈ ಪಿರ.
ಪಿರೋಡು ತುಲೆ ಗೈಸ್.
ಅದೇ ಚಸ್ಪೋದೆ ತಿರುಗಿದೆ.
ನಮ್ ಜನ ಚಂಡ ಮುಂಡೆ ರಡ್ ಎದುರು
ಈ ಈ ಲಾಯ್ ಭಾರತ.
ಮೂಲ್ ತೂಲೆ ಗೈಸ್. ಏ ಸೌಮ್ಯ, ನಿನ್ನ ಒಪಿನಿಯನ್ ಹೇಳೆ.
ಬಾರಿ ಖುಷಿ ಅಂಡ್ ಕಾಸಿಜ್ಜಿ ಮಾತ್ರ ದಾದ.
ನದೇ ಅಕ್ಷತ ಮೊಲೆಡೆ ಪಲಿಪ್ಪರ ನಿಂಜಿ ಕೇನ್ ಗಾಂಡಲ ಪನ್.
ಪಿರವುಡು ದನಿ ಉಲ್ಲೇರ್ ಅಂಚ ಟೆನ್ಷನ್ ಇಜ್ಜಿ.
ಓಕೆ ಪಲ್ಲೆ ಪಲ್.
ಕಾಲ್ತೆ ಕಾಲ್ತೆ. ಅತ್ತೆ ಅಲೆ ಏನೇ ಓಡ್ಸಿ.
ಈ ಜೋಕರ್ ಇಡ್ ಕುಲ್ಲಿ ಆತ ಕಕ್ಕಿಯನ, ಜೋಕರ್ ಇಡ್ ಕುಲ್ಲಿ ಆತ ಕಕ್ಕಿಯನ ಬೊಕ್ಕ.
ಕಕ್ಕೀಜಿ ಯಾನ್ ದಾದ ಮನ್ಪೆರ ದಾದ.
ನಿಖಿಲ್ ಹೈಲೈಟ್ ರಡ್ಜನ, ನಿಖಿಲ್ ಹೈಲೈಟ್ ರಡ್ಜನ.
ಏರು.
ಏರ್ಲೆಜ್ಜಿ ಪೊಂಜೋತುಲ ತೆಲಿಪುನು.
ಓ ಬತ್ತೆ ಬತ್ತೆ.
ಒಂದೆಟ್ಟು ದಿನ ಒಂದೆಟ್ಟು.
ಅಕ್ಲ.
ಹಾಯ್ ಗೈಸ್, ಅಂಚನೆ ಇನಿ ನಮ್ಮನ ವ್ಲಾಗ್ ನಡೆಗೆ ಮುಕ್ತಾಯ ಮಂತೊಂದುಲ್ಲ. ಲಾಸ್ಟ್ ಆಂಡ್ ನಮ್ಮ.
ದಿಶಾ ನಡತ ನಡತ ಸಾಕಂಡ ಸಾಕಾತಿಜ್ಜ?
ಆರೆಗ್ ಜ್ವರ, ಹುಷಾರಿಜ್ಜಿ ಯಾರು ಸಿಕ್ಲಿ ಪಂದ್ ಬೈದೀನಿ.
ಓಲು ಲಕ್ಷ ದೀಪೋತ್ಸವ ಸಿಕ್ಲಿ.
ಅಲ್ಲ, ಇರ್ನ ಕಂಡನಿ ಒಂದು ಸಾಲೆ ಬಿದರ್ದೇರು.
ಬಾಬೆ ಪಡರೆ. ಅರೆ ಮೊಬೈಲ್ ಬಿಡಪ್ಪೆ. ಅರೆ ಆರ್ ಫಸ್ಟ್ ಬಂದರೆ ಏನ ನೀ ಏನ ನೀ ಹೈಲೈಟ್ ಮಾಡಿ ನೋಡಿ ವೆಯ್ಟ್ ವಿಡಿಯೋ ಇಡ್ಲ.
ಅದೇ ಆನ ಸಂಸ್ಕೃತಿಗೆ.
ಹಾಲು ಕಕ್ಕದ ಕಕ್ಕದ ಪೂರ ಬತ್ತನ್ ತೊಟ್ಟಿಲ್ಡು ಕುಲ್ಲುದು.
ನನಗುಲ್ಲುಜಿ.
ಹೆಂಗೋ ಪಿರಕುಲ್ಲೋಣ ಜನ ಇತ್ತೆ ನೀಲೆ ಗಾಲಿ ಬರ್ಜ ಅವು ಈನ ರೈಟ್ ಬಂದಾತನು.
ಹಾ, ಪಾತೀರಿ.
ಮನೀಸನೊಂಜಿ ಇತ್ತೊಂಜಿ ಒನಸು ಉಂಟು ಅಂಚ ಕುಡೊಂಜಿ.
ಮನುಷ್ಯ ಬಿರಿಯಾನಿ ಬೊಕ್ಕ ಟಿಕ್ಕ.
ಈ ಪೊಂಜು ವೀಡಿಯೋ ತಂದುಂಡು ಬಾಲ್ ಅಂತಿಲ್ಲ ಆ ಜನ ಪತನ ಈ ಪೊಂಜು ಪತಂಡ್ರದ.
ಯಾನ್ ಪೊಂಜೋ ಲೆಕ್ಕ ತೋಜುವೆ ನೀರಿಗೆ. ಎಂಚ ಎಕಡೆಂಚ ಮಂಜೋಲ್ ಸೀರೆದವು ದೀಸು ಲೆಕ್ಕ ತೋಜಿನ.
ನಂಜಿ ಅಂಪೊರ್ಲತ ಅಂಚ.
ಎಂಚ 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 ಕುಡರ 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 ಒನ್ಸ್ ಮೋರು. ಪ್ರೇಕ್ಷಕರ ಹೆಚ್ಚಿನ ವಿನಮ್ರ ವಿನಂತಿಯ ಮೇರೆಗೆ ಇನ್ನೊಂದ್ಸಾರಿ.
ಆ ಮನುಷ್ಯನ ಲೆಕ್ಕಡ್ ಪಾರ್ಟಿ ಉಂಡಿಗೆ.
ಎಂಕ್ ಎಂಕ್ ಕಂಟೆಂಟ್
ಕಂಟೆಂಟ್.
ಪಿರದಾಗ್ಲನ್ ದುಷ್ಪಲಿ.
ಅತ್ತೆ ಎಂಕ್ಲೆ ಎಂಕುಲು.
ಕಳ್ಳರಿದ್ದರೆ ಎಚ್ಚರಿಕೆ. ಒಂದು ಕಳ್ಳ.
ಕಳ್ಳ ನಂಬರ್ ಒನ್, ಕಳ್ಳ ನಂಬರ್ ಟೂ, ಕಳ್ಳ ನಂಬರ್
ನಂಬರ್ ಒಂದು ಎರಡು.
ಅವ್ರು ಮೇನ್ ಜೋಕುಲೆ ಕಳ್ಳ ಎದುರು.
ಬೋಲ್ ಬಂಗಲೆ. ಯೂಟ್ಯೂಬ್ ಬಂದಲ್ಲ, ಕಂಟೆಂಟ್ ಬಂದಲ್ಲ. Hello guys.
Hello guys.
ಆಮೇಲೆ ಗೈಸ್, ಕೋಡಿ ತಿನ್ಕ ಬಲೆ ಆಂಟಿ.
ಆಂಟಿ ಆಂಟಿ.
ಮಂಗ್ಯಾಲು ರಾತ್ರಿ ಆರ್ಪದ.
ಇಂಕೆ ಮನುಷ್ಯನ.
ಈ
ಗಾಡಿ ರೆಡ್ ಉಂಟು.
ನೆಕ್ಕೆತ್ತು.
ಅವು ಇಪ್ಪಡಿ ಅವು ಒಂಜಿ ದಾದ ಅವು ಬೋರ್ ತಿನ್ಪುನ.
ಐದು ಬಟಾಟೆ ಚಿಪ್ಸ್, ಬನಾನಾ ಚಿಪ್ಸ್.
ಇತ್ತೆ ಮುಪ್ಪಂಡು ಮುಪ್ಪ.
ಮನೀಶ್.
ತುಲೆ ಗಾಯ್ಸ್, ರಸಗುಲ್ಲ ತೆತ್ತೊಂಡ.
ಓ, ರಸಗುಲ್ಲ ಅತ್ತ, ಸಕ್ಕರೆ ಮಿಠಾಯಿ.
ಒಂಜಿ ರೂಪಾಯಿ ಚಾಕ್ಲೇಟ್.
ಸಕ್ಕರೆ ಮಿಠಾಯಿ.
ಓ, ಕಿಂಡರ್ ಜಾಯ್.
ಈ ಜನ ಬರ್ಪುಜಿಗೆ ಮೂಲೆ ಕುಲ್ಲರಿಗೆ ಪೋಡಿ ಪೋಡಿ ಲೆತ್ತೊಂದು ಬಾಯವೇ.
ಒಂದು ನಿಮಿಷ, ಒಂದು ನಿಮಿಷ.
ಬಾಲ ಬಾಲ.
ಅಪ್ಪೆಗೆ ಟೆನ್ಷನ್ ಇಜ್ಜಿ ಮಾರೆ ಪಾಪ.
ಅಲ್ಲಿ ಅಲ್ಲೇ ಇದೆ ಮನುಷ್ಯನು ಬಾಲೆ ಅಂತ ಅಂದ್ರಲ್ಲ ಎಂಚಿನ ಕ್ಯಾರಿಂಗ್.
ಅಲ್ಲಿಗೆ ಒಂದು ಸ್ಪಾಟ್, ಬೆಸ್ಟ್ ಸ್ಪಾಟ್ ಇದೆ. ಪಾರ್ಕಿಂಗ್ ಎಲ್ಲ ಜಾಗ ಉಂಟು.
ನಂದೊಂದು ಬಲ್ಲ ಆತುಂಡ.
ಅಲ್ಲ, ಮೂರು ಫಾಸ್ಟ್ ಫುಡ್ ಇತ್ತುಂಡಿ, ನಾನ್ ವೆಜ್ ಇತ್ತುಂಡಲ್ಲ ಮೂರು ಶೇ ಓಪನ್ ಇತ್ತು ಮಕ್ಕಳನ್ನ. ಎರಡು ಗಂಟೆ ಸ್ಯಾಲ್ರಿ ಪೋಯ್ದಾಕ್ತಿ. ಟಾಟಾ, ಬೈ ಬೈ.
ಚಪ್ಪಲ್.
ನೀನ ಏರೆಗಾವು. ಬಾಯ್ ಬಾಯ್.
ಏ ಗ್ಲಾಸ್ ವಾಡಿ.
Boy boy.
Glass.
Boy boy ಅಜ್ಜರೇ. ನಮ್ಮ ನೆಕ್ಸ್ಟ್ ಬ್ಲಾಗ್ ತಿಕ್ಕ ಅದ ಮುಟ್ಟ ಹುಷಾರಾದಿಪ್ಲೆ ಮಾತೆರೆಗ್ಲ. ರಾಮ್ ರಾಮ್, ಟೇಕ್ ಕೇರ್, ಬಾಯ್.